ಯಾವುದೇ ಒಂದು ಸಾಂಗ್ ಚೆನ್ನಾಗಿದೆ ಅಂತ ಹೇಳ್ಬೇಕಾದ್ರೆ ಮೊದಲು ಅದರ ಒಂದು ಸಾಹಿತ್ಯ ಚೆನ್ನಾಗಿರ್ಬೇಕಲ್ವ ಅನುಶ್ರೀ?
ಹೌದು, ಪೆನ್ ಹಿಡ್ಕೊಂಡ್ರೆ ಪದಗಳ ಸುರಿಮಳೆ ಹಂಗೆ ಜರ್ರಂತ ಬರ್ತಾ ಇರಬೇಕು.
ಸೊ ಮುಂದಿನ ಅವಾರ್ಡ್ ಕೂಡ ಅದೇ ಆಗಿದೆ.
Upcoming music composer of the year goes to
Dabur Miswak Toothpaste Mirchi Music Awards twenty fifteen. The nominations for Upcoming Music Composer of the Year Kannada. The nominations are
ಅಕ್ಕಪಕ್ಕ ಸಿಕ್ಕಿ ನಕ್ಕ ಹಕ್ಕಿ ಪುಕ್ಕ ಹಿಕ್ಕಿ ಮುಕ್ಕರಾಗಿ ನಕ್ಕು ಕಿಕ್ಕಿರಿದ ಟಕ ರಕ ಟಕಟ.
Anup Bhandary for Akka Pakka from Rangitaranga.
ಬೊಗಸೆಯಲ್ಲಿ ಮಳೆ ಹಿಡಿದಂತೆ.
Steve Kaushik for Bogaseyalli Male from Benkipatna.
ಈ ಸಂಜೆ ಏಕೆ ಜಾರುತ್ತಿದೆ, ಸದ್ದಿಲ್ಲದಂತೆ ಸಾಗುತ್ತಿದೆ.
Anup Bhandary for E Sanje from Rangitaranga.
ಕರೆಯೋಲೆ ಕರೆವಾಓಲೆ ಕರೆ ಮಾಡಿ ಕರೆದೋಲೆ.
Anup Bhandary for Kareyole from Rangitaranga.
ಶುರು ಶುರು ಈ ಪ್ರೀತಿಯು.
Kiran Ravindranath for Shuru Shuru from First Rank Raju.
ಕ್ಷಣ ಕ್ಷಣ ಕುತೂಹಲ.
ಕೇಳ ಚೆಲುವೆ ನೀನು ಮಿನು ಮಿನು ಮಿನುಗೋತಾರೆ, ಝುಳು ಝುಳು ಹರಿಯುವ ರಸ ಜಲಧಾರೆ, ನನ್ನ ಕಣಕಣದಲ್ಲೂ ನೀನೇ ನೀನೇ ತುಂಬಿರುವೆ ಮನಸಾರೆ.
ತುಂಬ thanks radio Mirchi. ನಾವು ಮೊದಲನೇದಾಗಿ ನಾನು ರೇಡಿಯೋದಲ್ಲಿ ನಮ್ಮ rangitaranga ಹಾಡುಗಳನ್ನ ಕೇಳಿದ್ದು ರೇಡಿಯೋ ಮಿರ್ಚಿನಲ್ಲೇ. ಸೊ ಇವತ್ತು ಅದೇ ರೇಡಿಯೋ ಮಿರ್ಚಿಗೆ ಬಂದು ಈ ಅವಾರ್ಡ್ನ ತಗೋತಾ ಇರೋದು ತುಂಬ ಖುಷಿ ಆಗ್ತದೆ.